ಊರ ಕಾಯೋ ಮುತ್ತೈದೆ ಅಣ್ಣಮ್ಮ ಅಣ್ಣಮ್ಮ ಬಾರಮ್ಮ ಅಣ್ಣಮ್ಮ. ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ ಮಾರಮ್ಮ ಬಾರಮ್ಮ ಮಾರಮ್ಮ. ಕರೆದಾಗ ಮುತ್ತೈದೆ ಹೋಗದೇನೆ ಇರಬೋದೆ, ಬಾರಮ್ಮ ಹೋಗೋಣ ಕುಂಕುಮ ಕಾಯೋಣ. ಊರ ಕಾಯೋ ಮುತ್ತೈದೆ ಅಣ್ಣಮ್ಮ ಅಣ್ಣಮ್ಮ ಬಾರಮ್ಮ ಅಣ್ಣಮ್ಮ. ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ ಮಾರಮ್ಮ ಬಾರಮ್ಮ.
ತುರಿಕೆರೆ ತುರಿಕೆರೆ ಓಡರ್ನ ಓಡಿಸಿದ್ದಮ್ಮ, ನಿಲ್ಲರ್ನ ನಿಲ್ಸಿದ್ದಮ್ಮ. ಹಿಂದೆ ಕೆರೆ ಹಿಂದಕ್ಕೆ ಮಾಡಿದೆ, ಮುಂದೆ ಕೆರೆ ಮುಂದಕ್ಕೆ ಮಾಡಿದೆ. ಹುಟ್ಟಿ ಬರ ಸೂರ್ಯಚಂದ್ರಗ, ಹುಟ್ಟಿ ಬರ ಸೂರ್ಯಚಂದ್ರಗ ಚಿಕ್ಕಿ ಬಟ್ಟಿಟ್ಟಲ್ಲೇ ಜಗನ್ಮಾತೆ.
ದಿನ ಬೆಳಗಾಗೆ ಪ್ರತಿ ಮುತ್ತೈದೆ ನಮ್ಮನು ತಾನೆ ನೆನಿತಾಳೆ. ಎದೆಯೊಳಗಾಗೋ ಕದನವನೆಲ್ಲ ನಮಗೆ ತಾನೆ ಹೇಳುತ್ತಾಳೆ. ನಾರಿಯ ಕುಲವಿರದೆ ಗುಡಿಗಳಿಗೆ ಬೆಳಕಿಲ್ಲ, ಭಕ್ತರೇ ಇರದಿದ್ರೆ ದೈವಗಳ ಕುಲವಿಲ್ಲ. ಅರಿಶಿನ ಕುಂಕುಮ ಹೂವು ಬಳೆ ಅಕ್ಷತೆ ಉಡಿ ತುಂಬಿಕೊಳ್ಳೋಣ, ತಾಳಿನ ಕಾಯೋಣ. ತಾಳಿ ಕಾಯೋ ಮುತ್ತೈದೆ ಎಲ್ಲಮ್ಮ ಎಲ್ಲಮ್ಮ ಬಾರಮ್ಮ ಎಲ್ಲಮ್ಮ. ಹೊಸಿಲು ಕಾಯೋ ಮುತ್ತೈದೆ ಲಕ್ಕಮ್ಮ ಲಕ್ಕಮ್ಮ ಬಾಮ್ಮ ಅತ್ತಿ ಲಕ್ಕಮ್ಮ. ವ್ರತಗಳ ಮೇಲೆ ವ್ರತಗಳ ಮಾಡಿ ಪತಿವ್ರತೆಯಾಗಿ ಬಾಳುತ್ತಾಳೆ. ಕಲ್ಲೋ ಮಣ್ಣೋ ಮರವೋ ಪಟ್ಟೋ ನಾವೇ ಎಂದು ಮುಗಿತಾಳೆ. ಅವಳ ಆ ನಂಬಿಕೆ ನಮ್ಮಗಳ ಉಸಿರಮ್ಮ. ಆ ನಂಬಿಕೆಯ ಉಳಿಸಿದರೆ ನಮಗೆ ತಾನೇ ಹೆಸರಮ್ಮ. ಕರೆದಾಗ ಮುತ್ತೈದೆ ಹೋಗದೇನೆ ಇರಬೋದೆ. ಬಾರಮ್ಮ ಹೋಗೋಣ, ಅರಿಶಿನ ಉಳಿಸೋಣ. ಊರ ಕಾಯೋ ಮುತ್ತೈದೆ ಅನ್ನಮ್ಮ ಅನ್ನಮ್ಮ. ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ ಮಾರಮ್ಮ. ತಾಳಿ ಕಾಯೋ ಮುತ್ತೈದೆ ಎಲ್ಲಮ್ಮ ಎಲ್ಲಮ್ಮ. ಹೊಸಿಲು ಕಾಯೋ ಮುತ್ತೈದೆ ಅಮ್ಮ ಅತ್ತಿ ಲಕ್ಕಮ್ಮ. ಕುಲವ ಕಾಯೋ ಮುತ್ತೈದೆ ಚೌಡಮ್ಮ ಚೌಡಮ್ಮ. ಬಸಿರು ಕಾಯೋ ಮುತ್ತೈದೆ ಬೀರಮ್ಮ ಬೀರಮ್ಮ.
ನಲವತ್ತಾರನೇ ಶ್ರೀ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಮಾಘಮಾಸೆ ಕೃಷ್ಣಪಕ್ಷೆ ದಶಮಿ ತಿಥೌ ರವಿವಾರಸ್ಯ ಪೂರ್ವಾಷಾಢ ನಕ್ಷತ್ರ ಶುಭನಾಮ ಯೋಗ ಶುಭನಾಮ ಕರಣ ಏವಂ ಗುಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ ಮಮ ಉಪಾತ್ತ ದುರಿತಕ್ಷಯ ದ್ವಾರ ಶ್ರೀ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ ವಿಜಯನಗರ ಜಿಲ್ಲಾ ಹೂವಿನ ಹಡಗಲಿ ತಾಲೂಕು ಅಲ್ಲಿಪುರ ಗ್ರಾಮದಲ್ಲಿ ಗ್ರಾಮದ ಮಠಸ್ಥರು ಗ್ರಾಮದ ಗೌಡರು ಗ್ರಾಮದ ಬಣಕಾರರು ಹಾಗೂ ಗ್ರಾಮದ ಸಮಸ್ತ ದೈವದವರು ಸಂಕಲ್ಪದೊಂದಿಗೆ ಭಕ್ತಿಪೂರ್ವಕವಾಗಿ ನಮ್ಮ ಗ್ರಾಮದಲ್ಲಿ ನೂತನವಾಗಿ ಜಗನ್ಮಾತೆ ರಾಜರಾಜೇಶ್ವರಿ ದ್ಯಾಮವ್ವ ಮೂರ್ತಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಅಂಗವಾಗಿ ಈ ದಿವಸ ಪರಮ ಪೂಜ್ಯ ಪುತ್ರ ಬ್ರಹ್ಮ ಡಾಕ್ಟರ್ ಮಳಿವಿಗೆ ಶಿವಾಚಾರ್ಯ ಮಹಾಸ್ವಾಮಿಗಳ
ನಲವತ್ತಾರನೇ ಶ್ರೀ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತು ಮಾಘ ಮಾಸೆ ಕೃಷ್ಣ ಪಕ್ಷೆ ದಶಮಿ ತಿಥೌ ರವಿವಾರಸ್ಯ ಪೂರ್ವಾಷಾಢ ನಕ್ಷತ್ರ ಶುಭನಾಮ ಯೋಗ ಶುಭನಾಮಕರಣ ಏವಂ ಗುಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ. ಮಮ ಉಪಾತ್ತ ದುರಿತಕ್ಷಯ ದ್ವಾರ ಶ್ರೀ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ ವಿಜಯನಗರ ಜಿಲ್ಲಾ ಹೂವಿನಹಡಗಲಿ ತಾಲೂಕು ಅಲ್ಲಿಪುರ ಗ್ರಾಮದಲ್ಲಿ ಗ್ರಾಮದ ಮಠಸ್ಥರು ಗ್ರಾಮದ ಗೌಡರು ಗ್ರಾಮದ ಬಣಕಾರರು ಹಾಗೂ ಗ್ರಾಮದ ಸಮಸ್ತ ದೈವದವರು ಸಂಕಲ್ಪದೊಂದಿಗೆ ಭಕ್ತಿಪೂರ್ವಕವಾಗಿ ನಮ್ಮ ಗ್ರಾಮದಲ್ಲಿ ನೂತನವಾಗಿ ಜಗನ್ಮಾತೆ ರಾಜ ರಾಜರಾಜೇಶ್ವರಿ ದ್ಯಾಮಮೂರ್ತಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಅಂಗವಾಗಿ ಈ ದಿವಸ ಪರಮ ಪೂಜ್ಯ ಷಟಸ್ಥಲ ಬ್ರಹ್ಮ ಡಾಕ್ಟರ್ ಮಳಿಯೋಗೀಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಕೃಪಾಶೀರ್ವಾದದೊಂದಿಗೆ ಅವರ ಸಾನ್ನಿಧ್ಯದಲ್ಲಿ ಈ ದಿವಸ ಪೂಜಾ ಕಾರ್ಯಕ್ರಮವನ್ನು
ಆಶೀರ್ವಾದದೊಂದಿಗೆ ಅವರ ಸಾನ್ನಿಧ್ಯದಲ್ಲಿ ಈ ದಿವಸ ಪೂಜಾ ಕಾರ್ಯಕ್ರಮವನ್ನು ಈ ವಾಸ್ತುದೋಷ ನಿವಾರಣೆಗಾಗಿ ಭೂದೋಷ ವಾಯುದೋಷ ಸರ್ವದೋಷ ನಿವಾರಣೆಗಾಗಿ ಗ್ರಾಮದ ಅಭಿವೃದ್ಧಿಗಾಗಿ ಮಳೆಬೆಳೆ ಸಮೃದ್ಧಿಗಾಗಿ ಸಮಸ್ತರ ಸುಖಕ್ಕಾಗಿ ವಿಶ್ವ ಶಾಂತಿಗಾಗಿ ಜಗತ್.
ವಾಸ್ತುದೋಷ ನಿವಾರಣೆಗಾಗಿ ಭೂದೋಷ ವಾಯುದೋಷ ಸರ್ವದೋಷ ನಿವಾರಣೆಗಾಗಿ ಗ್ರಾಮದ ಅಭಿವೃದ್ಧಿಗಾಗಿ ಮಳೆಬೆಳೆ ಸಮೃದ್ಧಿಗಾಗಿ ಸಮಸ್ತ ಸುಖಕ್ಕಾಗಿ ವಿಶ್ವ ಶಾಂತಿಗಾಗಿ ಪ್ರಾರ್ಥಿಸುತ್ತೇವೆ.
ಬಾಳ ಕಾಯೋ ಮುತ್ತೈದೆ ಕಾಳಮ್ಮ ಕಾಳಮ್ಮ.
ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ. ಎಲ್ಲ ನಿನ್ನ ಮಾಯೆ, ನಮ್ಮೆಲ್ಲರನ್ನು ಕಾಯೇ.